ಜೈನರು ಅಂತ ಹೇಳಿದ್ರೆ ಹಿಂದೂಗಳು ಬೇರೆ, ಜೈನರು ಬೇರೆ, ದೇವಸ್ಥಾನಗಳು ಬೇರೆ, ಬಸದಿಗಳು ಬೇರೆ ಅಂತ ನಾವು ಎಲ್ಲೂ ನೋಡಿಲ್ಲ. ಎಲ್ಲಾ ದೇವಸ್ಥಾನಗಳಿಗೆ ಜೈನ ಸಮುದಾಯ ಹೋಗುತ್ತೆ, ಎಲ್ಲಾ ದೇವಸ್ಥಾನಗಳ ಆಡಳಿತದಲ್ಲಿ ಜೈನ ಸಮುದಾಯ ಇರ್ತದೆ, ಎಲ್ಲಾ ಬಸದಿಗಳಿಗೆ ಹಿಂದೂಗಳು ಬರ್ತಾರೆ. ಜೈನ ಧರ್ಮಗಳ ಏನು ಪಂಚಕಲ್ಯಾಣ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಹಿಂದೂ ಸಮಾಜವನ್ನು ನಾವು ಎಲ್ಲರನ್ನು ಸೇರಿಸಿಕೊಂಡು ಹೋಗುವಂತ ಒಂದು ಕೆಲಸವನ್ನು ನೀವು ನೋಡ್ತಾ ಇದ್ದೀರಿ. ಮಂಗಳೂರಲ್ಲಿ ನಡೆಯುವಂತ ಹೃದಯ ಭಾಗದಲ್ಲಿ ಕಾರ್ಯಕ್ರಮಗಳಿರ್ಬೋದು ಅಥವಾ ಬೇರೆ ಬೇರೆ ಮಂಗಳೂರಲ್ಲಿ ನಡೆಯುವಂತ ಕಾರ್ಯಕ್ರಮಗಳು ಕೂಡ ನೀವು ಪೊಲೀಸ್ ಇಲಾಖೆ ಅಥವಾ ಜಿಲ್ಲಾಡಳಿತ ಗಮನಿಸ್ತಾ ಇದ್ದೀರಿ. ಎಲ್ಲರೂ ಹಿಂದೂಗಳೊಂದಿಗೆ ನಾವೆಲ್ಲ ಸೇರ್ಕೊಂಡು ಕಾರ್ಯಕ್ರಮ ಮಾಡುವವರು, ನಾವು ಎಲ್ಲ ಕೆಲಸಗಳನ್ನು ಮಾಡುವವರು. ಅಂತ ಒಂದು ಹಿಂದೂ ಸಮಾಜವನ್ನು ಜೈನ ಸಮಾಜವನ್ನು ಬೇರ್ಪಡಿಸುವಂತ ಕೆಲಸ ಆ ಮಹೇಶ್ ತಿಮರೋಡಿ ಮಾಡ್ತಾ ಇದ್ದಾನೆ. ಅವನ ಮೇಲೆ ಈ ಸಂಘರ್ಷಕ್ಕಾಗಿ, ಅವನು ಈ ರೀತಿ ಮಾತಾಡೋದಕ್ಕಾಗಿ, ಒಬ್ರು ಮಾತಾಡಿದ್ರೆ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಜೈನ ಧರ್ಮ ಹಿಂದೂ ಧರ್ಮವನ್ನು ಖಂಡಿತ ವಿಭಜಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಅನೇಕ ನಮ್ಮ ಹಿರಿಯರಿಗೆ ನಮ್ಗೆಲ್ಲ ನೋವಾಗಿದೆ. ಈ ರೀತಿ ಅವನು ಮಾತಾಡಬಾರ್ದು ಅಂತ ಹೇಳುವುದನ್ನು ನಾವು ಇಲ್ಲಿ ಒಕ್ಕರಲಿನಿಂದ ಎಲ್ಲರೂ ಖಂಡಿಸ್ತೇವೆ. ಇಡೀ ಸಮಾಜ, Dakshina kannada ಜಿಲ್ಲೆಯ ಸಮಾಜ ಇದನ್ನು ಒಕ್ಕರಲಿನಿಂದ ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ಅವನೇನಾದ್ರೂ ಈ ರೀತಿ ಮಾತಾಡಿದ್ರೆ ಖಂಡಿತ ಇಡೀ ಸಮಾಜ, ನಮ್ಮ ಸಮಾಜದಲ್ಲಿ ಕೂಡ ಶಾಂತಿ ಪ್ರಿಯರಿದ್ದಾರೆ, ಹಾಗೆ ಬಲಿಷ್ಠವಾದ ಯುವಕರು ಕೂಡ ಇದ್ದಾರೆ. ಯುವಕರು ಏನಾದ್ರೂ ಮನಸ್ಸು ಮಾಡಿದ್ರೆ ಈ ತಿಮರೋಡಿಯ ಮನೆಗೆ ಹೋಗಿ ಅವನನ್ನು ಕಾಲರ್ ಹಿಡಿದು ಎಳ್ಕೊಂಡು ಬರುವಂತಹ ಕೆಲಸ ನಮ್ಮ ಸಮಾಜ ಮಾಡ್ತದೆ ಅಂತ ಹೇಳುವುದನ್ನು ಇಲ್ಲಿ ಹೇಳಿ, ನಮ್ಮ ಸಮಾಜದೊಂದಿಗೆ ಸಾವಿರಾರು ಹಿಂದೂ ಯುವಕರಿದ್ದಾರೆ. ನಮ್ಮ ಸಮಾಜದೊಂದಿಗೆ ಸಾವಿರಾರು, ನಾವು ಮನಸ್ಸು ಮಾಡಿದರೆ ಹಿಂದೂ ಯುವಕರು ಕೂಡ ನಮ್ಮೊಟ್ಟಿಗೆ ಸೇರಿಕೊಂಡು ಅವನ ಮನೆಗೆ ಹೋಗಿ ಅವನನ್ನು ಹೇಳ್ಕೊಂಡು ಬರುವಂತಹ ಕೆಲಸ ಈ ಸಮಾಜ ಮಾಡ್ತದೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳಿ, ಪತ್ರಿಕಾ ಮಾಧ್ಯಮದವರು ಈ ವಿಚಾರವನ್ನು ಜಿಲ್ಲಾಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ತಿಳಿಸುವಂತಹ ಕೆಲಸ ಮಾಡಬೇಕು.
ಒಬ್ಬ ಗಣೇಶೋತ್ಸವದಲ್ಲಿ ಅವನ್ಯಾರು ಬಾಂಬ್ ಕೇಸಲ್ಲಿ ಒಳಗಿದ್ದ ಮಟ್ಟನ್ನ ನಮ್ಮ ಜೈನರ ಬಗ್ಗೆ ಮಾತಾಡ್ತಾನೆ ನೋಡಿ. ಇವತ್ತು ಜೈನರ ಕೊಡುಗೆ ಇಡೀ Dakshina kannada ಮಾತ್ರ ಅಲ್ಲ, karnataka ಮಾತ್ರ ಅಲ್ಲ, ದೇಶದಲ್ಲಿ ಎಷ್ಟಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಯಾವುದೇ ಒಂದು ಕೆಲಸ ಕಾರ್ಯ ಫಂಕ್ಷನ್ ಆಗುದಿದ್ರೆ ಜೈನರು ಮಾಡಿರುವ ಫಂಕ್ಷನ್, ಜೈನರು ಮಾಡಿರುವ ಊಟದ ತರ ಬೇರೆಯವರು ಕಾಪಿ ಮಾಡುವ ಸ್ಥಿತಿ ಇದೆ ಇವತ್ತು. ಅಷ್ಟು ಒಳ್ಳೆತನದಿಂದ ನಾವು ಫಂಕ್ಷನ್ ಅರೇಂಜ್ ಮಾಡ್ತೀವಿ ನೋಡಿ. ಈ ನಿಟ್ಟಿನಲ್ಲಿ ಅವನು ಜೈನರ ಬಗ್ಗೆ ಮಾತಾಡ್ತಾನೆ. 2 ವರ್ಷದ 1.5 ವರ್ಷದ ಹಿಂದೆ ಧರ್ಮಾಧಿಕಾರಿಯ ಬಗ್ಗೆ ಮಾತಾಡ್ತಾನೆ, ಕ್ಷೇತ್ರದ ಬಗ್ಗೆ ಮಾತಾಡ್ತಾನೆ. ಇವನಿಗೆ ಹೆಸರು ಬರಬೇಕು. 16 ರೌಡಿ ಶೀಟರ್ ಕೇಸ್ ಇದೆ. Bangalore ಲ್ಲಿ ಈತ ಏನು, Bangalore ಲ್ಲಿ ಏನು ಮಾಡಿದಾನೆ, ಮಹಾರಾಷ್ಟ್ರದಲ್ಲಿ ಏನು ಮಾಡಿದಾನೆ, ಎಷ್ಟು ಮನೆ ಸಂಸಾರ ಹಾಳು ಮಾಡಿದಾನೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ನಮ್ಮ ಜೈನರು ಇನ್ನು ಫ್ರೀಯಾಗಿ ರೋಡಿಗೆ ಬಂದಿಲ್ಲ, ಬರುವ ಕಾಲ ಅವನೇ ಮಾಡ್ಕೊಳ್ತಾ ಇದ್ದಾನೆ. ಆ ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದದಿಂದ ಮುಂದೆ ಒಂದು ದಿನ ಅವನು ಹುಚ್ಚನ ತರ ಈ ಮಂಗಳೂರು ಪೇಟೆಯಲ್ಲಿ ಸುತ್ತಾಡುವ ಟೈಮ್ ಖಂಡಿತ ಬರುತ್ತೆ.
ನಾವು ಜೈನರು ಅಹಿಂಸಾ ಪ್ರಿಯರಂತೇಳಿ ಇವತ್ತು ನೋಡಿ ಅವನ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್, ಅವನಿಗೆ ಹೈಕೋರ್ಟ್ ಅಲ್ಲಿ ಅವನು ಯಾವುದೇ ಒಂದು ಸಾವಿನ ಬಗ್ಗೆ ಇದರ ಬಗ್ಗೆ ಮಾತಾಡುವ ಹಕ್ಕಿಲ್ಲ ಅಂತ ಇದೆ. ಆದ್ರೆ ಅವನು ಗಣೇಶೋತ್ಸವದಲ್ಲಿ ನಮ್ಮ ಧರ್ಮದ ಬಗ್ಗೆ ಮಾತಾಡಿದಾನೆ. ಈತನನ್ನು ನಾವು ಸುಮ್ಮನೆ ಬಿಡುವುದಿಲ್ಲ. ಇದು ಎಚ್ಚರಿಕೆ ಗಂಟೆ, ಅವನಿಗೆ ವಿನಾಶ ಕಾಲ ಮುಂದೆ ಬಂದಿದೆ.
ಇವತ್ತು ಆ ನೀಚನ ಬಗ್ಗೆ ತಕ್ಷಣ ನಾವು ಆ ಪೊಲೀಸರು ಕ್ರಮ ತಗೊಳ್ಬೇಕು, ಮೊಕದ್ದಮೆಯನ್ನು ಹೂಡಬೇಕು. ಅವನ ಬಗ್ಗೆ ಬಹಳಷ್ಟು ನಾವು ಕ್ರಮ ತಗೊಂಡು ಅವನನ್ನು ಯಾವ ರೀತಿಯಲ್ಲಿ ಕಾನೂನಿನಲ್ಲಿ ಕ್ರಮ ತಗೊಳ್ಬೇಕು ಅದನ್ನೆಲ್ಲ ತೆಗೆದುಕೊಂಡು ಸೂಕ್ತ ಇಂತಹ ಪುನಃ ಪುನಃ ಹೇಳಿಕೆಯನ್ನು ಖಂಡಿತವಾಗಿ ಕೊಡುವಂತ ಆಗ್ಬಾರ್ದು. ಒಂದು ವೇಳೆ ಇದನ್ನೇ ಮುಂದುವರಿಸಿದರೆ ಗಲ್ಲಿ ಗಲ್ಲಿಯಲ್ಲಿ ನಾವು ಹೋರಾಟ ಮಾಡಲು ಸಿದ್ಧ ಇದ್ದೇವೆ. ನಾವು ಕೈಯಲ್ಲಿ ಬಳೆ ಹಾಕಲಿಲ್ಲ ಅಂತ ಈ ಒಂದು ಸಂದೇಶವನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಅನಾವಶ್ಯಕವಾಗಿ ಜೈನರು ಅವರು ಪಾಪಿಗಳು, ಜೈನರು ಇಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಸಮುದಾಯದ ದೇವಸ್ಥಾನಗಳನ್ನ, ದೈವಸ್ಥಾನಗಳನ್ನ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಸಿ ಅದರಿಂದ ಅದರ ಒಡೆತನವನ್ನ ಅವರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳುವಂತ ಕಪೋಲ ಕಲ್ಪಿತವಾದಂತಹ ಒಂದು ಷಡ್ಯಂತ್ರವನ್ನ ಮಾಡಿ ಜೈನರನ್ನ ಬೇರೆ ಬೇರೆ ಜಾತಿಯವರ ಒಟ್ಟಿಗೆ ಎತ್ತು ಕಟ್ಟುವಂತ ಕೆಲಸವನ್ನ ಇವತ್ತು ಕೆಲವೊಂದು ದುಷ್ಟ ಶಕ್ತಿಗಳು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ಹೆಸರು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ರಾಷ್ಟ್ರೀಯ ಹಿಂದೂ ಜಾಗರಣ ಸಮಿತಿ ಅನ್ನತಕ್ಕಂಥ ಒಂದು ಸ್ವಯಂ ಘೋಷಿತ ಕಪೋಲ ಕಲ್ಪಿತವಾದಂತಹ ಒಂದು ಜಾಗರಣ ಸಮಿತಿಯನ್ನ ಸೃಷ್ಟಿ ಮಾಡಿ ಅದು ಯಾವುದೇ ಒಂದು ರೀತಿಯಲ್ಲಿ ದೇಶದಲ್ಲಿರತಕ್ಕಂಥ ಹಿಂದೂ ಸಮುದಾಯದಲ್ಲಾಗ್ಲಿ ಸಂಘ ಪರಿವಾರದವರಾಗ್ಲಿ ಯಾವುದೇ ಒಂದು ಸಂಘಟನೆಗೆ ಸೇರಿದಂತ ಒಂದು ಸಂಸ್ಥೆ ಅಥವಾ ಒಂದು ಸಂಘಟನೆ ಅಲ್ಲ. ಇದು ಬರೇ ಒಂದು ರೀತಿಯ ಸಮಾಜದಲ್ಲಿ ವಿಪ್ಲವವನ್ನು ಮೂಡಿ ಮಾಡಲಿಕ್ಕೆ, ವರ್ಗ ಸಂಘರ್ಷವನ್ನ ಮೂಡಿ ಮಾಡಲಿಕ್ಕೆ, ಜನರಲ್ಲಿ ಒಂದು ರೀತಿಯ ಗುಂಪುಗಾರಿಕೆಗಳನ್ನ ಮಾಡಲಿಕ್ಕೆ ಪ್ರಯತ್ನ ಪಡತಕ್ಕಂತ ಒಂದು ವಿಚಾರ ವೇದಿಕೆ ಅಥವಾ ಹಿಂದೂ ಜಾಗರಣ ಸಮಿತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದನ್ನು ನಾವು ಜೈನರಾದ ನಾವೆಲ್ಲರೂ ಖಂಡಿಸ್ತೇವೆ. ನಾವು ಯಾರಿಗೂ ಕೂಡ ಯಾವುದೇ ಒಂದು ಇಡೀ ದೇಶದ ಇತಿಹಾಸ ತಗೊಳ್ಳಿ, ಜೈನರು ಯಾವುದೇ ಒಂದು ದೇವಸ್ಥಾನವನ್ನು ಒಳಗೆ ಹಾಕಿದ್ದಿಲ್ಲ, ಯಾವುದೇ ಒಂದು ರೀತಿಯ ಹಿಂಸಾಚಾರಗಳನ್ನು ಮಾಡಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿತಕ್ಕಂತ ಉದಾಹರಣೆ ನಮ್ಮಲ್ಲಿಲ್ಲ. ಆದ್ರೆ ಇವರು ಅನಾವಶ್ಯಕವಾಗಿ ಜನರಲ್ಲಿ ಹಿಂದೂ ಸಮಾಜದ ಜೊತೆಗೆ ವರ್ಗ ಸಂಘರ್ಷವನ್ನ ಮಾಡಬೇಕು ಅಂತ ಹೇಳುವಂತ ಒಂದು ಕಪೋಲ ಕಲ್ಪಿತವಾದಂತ ಒಂದು ಮಾತನ್ನು ಹೇಳಿ ಇವರು ಪಾಪಿಗಳು, ಜೈನರು 4% ಇರುವಂತಹ ಜೈನರುಗಳು ಇವತ್ತು ಹಿಂದೂ ಈ ಹಿಂದೆ ನಮ್ಮನ್ನು ಬ್ರಿಟಿಷರು ಅನ್ಯಾಯ ಮಾಡಿದ್ರು, ಮೊಘಲರು ಅನ್ಯಾಯ ಮಾಡಿದ್ರು, ಬೇರೆ ಬೇರೆ ಸಮುದಾಯದವರು ನಮಗೆ ಅನ್ಯಾಯವನ್ನು ಮಾಡಿದ್ರು. ಈಗ ನಮ್ಮ ದೇಶದಲ್ಲಿ ಇದ್ದುಕೊಂಡು ನಾವು ಹಿಂದೂ ಸಮಾಜದ ವಿರುದ್ಧ ನಮ್ಮನ್ನು ಎತ್ತಿ ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇವತ್ತು ಪ್ರಶ್ನೆ ಮಾಡುವಂತದ್ದು ಜೈನ ಸಮಾಜದ ವತಿಯಿಂದ ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಕೇಳುವಂತ ಪ್ರಶ್ನೆ ಇಷ್ಟೇ. ಒಬ್ಬ ವ್ಯಕ್ತಿ ಒಂದು ಸಮಾಜದಲ್ಲಿ ವಿಪ್ಲವವನ್ನ ಹೂಡ್ಲಿಕ್ಕೆ ಪ್ರಯತ್ನ ಮಾಡುವಾಗ, ಗುಂಪುಗಾರ ಘರ್ಷಣೆಯನ್ನ ಮಾಡ್ಲಿಕ್ಕೆ ಪ್ರೇರೇಪಣೆ ಕೊಡುವಾಗ, ಒಂದು ರೀತಿಯ ವರ್ಗ ಸಂಘರ್ಷಕ್ಕೆ ಕಾರಣ ಮಾಡುವಾಗ ಈ ಜಿಲ್ಲಾಡಳಿತ ಆಗಲಿ ಅಥವಾ ನಮ್ಮ ಸರ್ಕಾರ ಆಗಲಿ ಅಂತಹ ದುಷ್ಟ ಶಕ್ತಿಗಳ ವಿರುದ್ಧ ಯಾಕೆ ಕಾನೂನು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಬಾರದು? ಅದೇ ರೀತಿ ಅದನ್ನ ಈ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಮಾತಾಡ್ತಾ ಹೋದ್ರೆ, ಅದನ್ನೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆಯನ್ನು ಮಾಡಿದ್ರೆ ಈ ರೀತಿಯ ವರ್ಗ ಸಂಘರ್ಷಕ್ಕೆ ಕಾರಣ ಆಗಿ ನಾಳೆ ಅದು ಹಿಂಸಾತ್ಮಕವಾದಂತಹ ಒಂದು ಚಳವಳಿಗೆ ಕಾರಣ ಆದ್ರೆ ಇದಕ್ಕೆ ಯಾರು ಹೊಣೆ ಅಂತ ಹೇಳುವುದನ್ನ ಜಿಲ್ಲಾಡಳಿತ ದಯವಿಟ್ಟು ಇದನ್ನ ಗಮನಿಸಬೇಕು.
ಯಾರೋ ಒಬ್ಬ ಶಾಲೆಗೆ ಹೋಗದವರಿಂದ ಇದು ನಿರಂತರವಾಗಿ ಈ ರಾಜ್ಯದ, ಈ ದೇಶದ, ಈ ಜಿಲ್ಲೆಯ ವೈಭವವನ್ನು, ಸಾಂಸ್ಕೃತಿಕತೆಯನ್ನು ಧಕ್ಕೆ ಮಾಡುವ ರೀತಿಯಲ್ಲಿರ್ಬೋದು, ಏನೇನು ಹೇಳೋ ಮೂಲಕ ಸಮಾಜದಲ್ಲಿ ಅಶಾಂತಿಯ ನಿರ್ಮಾಣ ಮಾಡುವ ಮೂಲಕ ಮನುಷ್ಯ ಮನುಷ್ಯನ ಬಗ್ಗೆ ದ್ವೇಷದಾರಿ ಇವತ್ತು ಹಿಂದೂ ಇರ್ಬೋದು, ಜೈನ್ ಇರ್ಬೋದು, ಸಾಮರಸ್ಯ ಬದುಕ್ತಾ ಇದ್ದೇವೆ. ಆ ಮೂಲಕ ವಿಭಜನೆ ಮಾಡಿಕೊಂಡು ಇದರ ಲಾಭವನ್ನು ಯಾರೋ ಕೆಲವು ಜನ ಕ್ಲಾಪ ಪಟ್ಟುಕೊಂಡು ಇದರ ಪ್ರೋತ್ಸಾಹಿಸುವ ಅದೇ ವರ್ಗಕ್ಕೆ ಸೇರಿದ ಜನ ಇದ್ದಾರೆ. ಆದ್ರೆ ನಾವು ಯಾವತ್ತೂ ಹೋರಾಟಕ್ಕೂ ರೆಡಿ ಇದ್ದೇವೆ. ಜೈನರು ಶಾಂತಿ ಪ್ರಿಯರು ಹೌದು. ಆದ್ರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಬಹಳಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಷ್ಟು ಯಾವ ಹೋರಾಟಕ್ಕೂ ಸಿದ್ಧ, ಯಾವ ಶಾಂತಿ ಪ್ರಿಯರಾಗಿ ಬದುಕಲಿಕ್ಕೂ ಸಿದ್ಧ. ಆದ್ರೆ ಯಾರ್ಯಾರೋ ನಮ್ಮ ಸಮಾಜವನ್ನು ಒಡೆಯುವ ಕೆಲಸವನ್ನು ಹೀನಾಯವಾಗಿ ಬೈತಾರೆ, ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಾವೀಗ ಒಂದು ಶಾಂತಿಯುತವಾದ ಹೋರಾಟವನ್ನು ಮಾಡ್ತೇವೆ. ಮುಂದೆ ಯಾವ ಮಟ್ಟದ ಹೋರಾಟಕ್ಕೂ ಜೈನರು ಬದ್ಧರಾಗಿದ್ದೇವೆ.
ಯಾವನೋ ಒಬ್ಬ ಆ ಒಳ್ಳೆಯ ದಿವಸ, ಚೌತಿಯ ದಿವಸ ಒಳ್ಳೆಯ ದಿನ, ಗಣೇಶನನ್ನ ನಾವು ಪೂಜಿಸ್ತೇವೆ, ಎಲ್ಲರೂ ಪೂಜಿಸ್ತಾರೆ. ಆ ದಿವಸ ಭಾಷಣದಲ್ಲಿ ಜೈನ ವಂಶದ ಬಗ್ಗೆ ಮಾತಾಡುವಂಥದ್ದು, ಜೈನರ ಬಗ್ಗೆ ಮಾತಾಡುವಂಥದ್ದು, ಒಂದೇ ಒಂದು ಕೂದಲಿನಷ್ಟು ಯೋಗ್ಯತೆ ಇಲ್ಲ ಅಂತ ಮನುಷ್ಯ ಹುಚ್ಚು ನಾಯಿಯ ತರ ಮಾತಾಡ್ತಾನಲ್ವಾ, ಅವನಿಗೆ ಮಾನ ಮರ್ಯಾದೆ ಗೌರವ ಏನಾದ್ರೂ ಇದೆ, ಇದೊಂದು ಅಭ್ಯಾಸ ಆಗಿ ಹೋಗಿದೆ. ಧರ್ಮದ ಪ್ರಚಾರವನ್ನ ಗಿಟ್ಟಿಸಿಕೊಳ್ಳಿಕ್ಕಾಗಿ ತಾನೊಬ್ಬ ದೊಡ್ಡವರಿಗೆ ಬೈದ್ರೆ, ದೊಡ್ಡವರ ವಿಚಾರದಲ್ಲಿ ಮಾತಾಡಿದ್ರೆ, ಸುರೇಶ್ ಬಳ್ಳಾಲ್ರು ಒಂದು ದೊಡ್ಡ ಮನುಷ್ಯ, ದೊಡ್ಡ ಮನೆತನದವರು, ರಾಜವರ್ಮನ್ನಿದ್ದಾರೆ, ನಮ್ಮ ರಾಜೇಂದ್ರ ಇದ್ದಾರೆ, ಇವರಿಗೆ ಇದ್ರೆ ನಾನು ದೊಡ್ಡ ಜನ ಆಗ್ತೇನೆ ಅಂತ. ಖಂಡಿತವಾಗಿ ಇದು ತಪ್ಪು ಕಲ್ಪನೆ, ಅದರಲ್ಲಿ ನಾನೇ ಸಣ್ಣದಾಗುದು. ಇದನ್ನ ಬೈಯುವವರು ತಿಳಿದುಕೊಳ್ಬೇಕು.
ಮಾಡ್ತಾ ಇದ್ದೀರಿ ಸ್ವಾಮಿ. ನಾವು ಕೂಡ ಇದೇ ರೀತಿ ರೋಡಿಗೆ ಬಂದು ಪ್ರತಿಭಟನೆ ಮಾಡಿ ಗಲಭೆಗಳಾಗಬೇಕು ಅನ್ನಂತಹ ಇಚ್ಛೆ ಇಲಾಖೆಗಿದೆ ಮಹಾಸ್ವಾಮಿಗಳೇ. ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಕಾನೂನನ್ನು ಬಿಟ್ಟು ಹೊರಗೆ ಹೋಗಲಿಲ್ಲ. ಘಟನೆಯಾದ ಕೂಡಲೇ ಕಾನೂನುಬದ್ಧವಾಗಿ ದೂರನ್ನ ದಾಖಲಿಸಿದ್ದೇವೆ. 3 ಠಾಣೆಗಳಲ್ಲಿ ದೂರು ದಾಖಲಾಗಿದೆ. ವೇಣೂರು ಠಾಣೆ ಇರ್ಬೋದು, ಬೆಳ್ತಂಗಡಿ ಠಾಣೆ ಇರ್ಬೋದು, ಧರ್ಮಸ್ಥಳ ಠಾಣೆ ಇರ್ಬೋದು. ಇದರಿಂದ ನೋವಾದಂತಹ ವ್ಯಕ್ತಿಗಳು ದೂರನ್ನ ಕೊಟ್ಟಿದ್ದಾರೆ. ದೂರಿಗೆ ಈವರೆಗೆ ಪ್ರಥಮ ವರ್ತಮಾನ ವರದಿ FIR ದಾಖಲಾಗಿಲ್ಲ.
ಅದಕ್ಕೆ ಕಾನೂನುಬದ್ಧವಾಗಿ ಇವತ್ತು ನಾವು ಒತ್ತಡ ತರ್ತಾ ಇದ್ದೇವೆ. ಭಾರತೀಯ ಹೊಸದಾದಂತಹ BNS ನಾಗರಿಕ ಸಂಹಿತೆಯಲ್ಲಿ ಹೇಳುತ್ತೆ, ಮೇಲಾಧಿಕಾರಿಗಳಿಗೆ ದೂರು ಕೊಡಬೇಕು. ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೇವೆ ಮಹಾಸ್ವಾಮಿ. ಇವತ್ತು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೆ, Dakshina kannada ಜಿಲ್ಲಾ ಅಧೀಕ್ಷಕರಿಗೆ ಇವತ್ತು ನಾವೊಂದು ಮೆಮೊರಂಡಮ್ ಅನ್ನು ಸಬ್ಮಿಟ್ ಮಾಡ್ತಾ ಇದ್ದೇವೆ. ಇದರ ಜೊತೆ ಪೆನ್ ಡ್ರೈವ್ ಅನ್ನು ಕೂಡ ಇಟ್ಟಿದ್ದೇವೆ. ಅವರು ಮಾತನಾಡಿರತಕ್ಕಂತಹ ಪ್ರೈಮಾ ಫೇಸಿ ನೋಡುವ ಕಣ್ಣಿಯ ದೃಷ್ಟಿಗೆ ಅದರಲ್ಲೊಂದು ಘೋರವಾದಂತಹ ಅಪರಾಧ ಆದದ್ದು ಕಾಣ್ತಾ ಇದೆ. ನಾವೇನು ಅವರನ್ನ ಶಿಕ್ಷೆ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ತಾ ಇಲ್ಲ, ಅದಕ್ಕೆ ನ್ಯಾಯಾಲಯ ಇದೆ. ದೂರು ಕೊಟ್ಟ ಕೂಡಲೇ ಪ್ರಥಮ ವರ್ತಮಾನ ದಾಖಲು ಮಾಡ್ಲಿಕ್ಕೆ ಏನ್ ಸ್ವಾಮಿ ಕಾನೂನಿನಲ್ಲಿ ಅಡೆತಡೆ ಇರುವಂತದ್ದು ನಿಮಗೆ? ಹಾಗಾದ್ರೆ ದೂರು ಕೊಟ್ಟಾಗ ಎಲ್ಲರೂ ಕೂಡ ಬೀದಿಗೆ ಬಂದು FIR ಮಾಡಿ ಅಂತ ಕೇಳುವಂತಹ ಇಂತಹ ಸಂದಿಗ್ಧ ಸ್ಥಿತಿಯನ್ನ ಜಿಲ್ಲಾಡಳಿತ ಅಥವಾ ಇಲಾಖೆ ತರ್ತಾ ಇದೆ ಅಂತ ಹೇಳಿದ್ರೆ ಇದು ಸಂವಿಧಾನಬದ್ಧವಾಗಿ ನಡೆಯತಕ್ಕಂತಹ ವ್ಯವಸ್ಥೆಗೆ ಮಾರಕ ಇದು. ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಮನವಿ ಪೂರ್ವಕವಾಗಿ ತಮ್ಮನ್ನ ಒತ್ತಾಯಿಸ್ತಾ ಇದ್ದೇವೆ. ಈ ಮನವಿಯನ್ನ ನಾವು ಪೊಲೀಸ್ ಅಧೀಕ್ಷಕರಿಗೆ ಸಲ್ಲಿಸ್ತಾ ಇದ್ದೇವೆ, ಜಿಲ್ಲಾಡಳಿತಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ, ಪೊಲೀಸ್ ಉನ್ನತ ಇಲಾಖೆ IGP ಪಶ್ಚಿಮ ವಲಯಕ್ಕೂ ಕೂಡ ಸಲ್ಲಿಸ್ತಾ ಇದ್ದೇವೆ. ಕಾನೂನಿನ ಪ್ರಕಾರ ನಿಮಗೆ BNSS ಅಲ್ಲಿ ನಾವು ಗೊತ್ತು, ಪ್ರೈಮಾ ಫೇಸಿ ಅಲ್ಲಿ ಮೇ ಅಂತ ಇರುವಂತದ್ದು ತಾವು ಮೇಲಾಧಿಕಾರಿಗಳ ಅಭಿಪ್ರಾಯವನ್ನ ಪಡ್ಕೊಳ್ಬಹುದು. ಆದ್ರೆ ಇದರಲ್ಲಿ ತಮಗೆ ದಾಖಲೆಯನ್ನು ಕೊಟ್ಟಿದ್ದಾರೆ ಪೆನ್ ಡ್ರೈವ್ ಮೂಲಕ. ಇನ್ನೇನಾಗ್ಲಿಕ್ಕೆ ಬಾಕಿ ಇದೆ ಸ್ವಾಮಿ ತಮಗೆ ಪ್ರಥಮ ವರ್ತಮಾನ ದಾಖಲಿಸಲಿಕ್ಕೆ? ಅದಕ್ಕಾಗಿ ದಯವಿಟ್ಟು ಪೊಲೀಸ್ ಇಲಾಖೆಯವರು ಈ ನಮ್ಮ ಮನವಿಯನ್ನು ಸ್ವೀಕರಿಸಿ ಕಾನೂನುಬದ್ಧವಾಗಿ ಏನು ಕ್ರಮ ಆಗಬೇಕು ಅದನ್ನ ಯಾವುದೇ ರೀತಿ ಮುಜುಗರಕ್ಕೊಳಗಾಗದೆ, ಒತ್ತಡಕ್ಕೊಳಗಾಗದೆ ತಾವು ಕಾನೂನು ಪ್ರಕಾರವಾದಂತಹ ಕೆಲಸವನ್ನ, ಕಾರ್ಯವನ್ನ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.